ಆರೋಗ್ಯಯುತ ಜೀವನಕ್ಕೆ ಪೋಷಕಾಂಶಗಳು ಅತ್ಯಗತ್ಯ. ಆರೋಗ್ಯ ತಜ್ಞರ ಪ್ರಕಾರ ದೇಹದಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾದಾಗ ಗೋಚರಿಸುವ ಮೊದಲ ಮತ್ತು ನಿರ್ಣಾಯಕ ಲಕ್ಷಣಗಳು ಯಾವುದೆಂದರೆ ಮೆಗ್ನೀಷಿಯಂ ಕೊರತೆ. ಸ್ನಾಯು ಸೆಳೆತ ಮೆಗ್ನೀಷಿಯಂ ಕೊರತೆಯು ಮೊದಲ ಲಕ್ಷಣ. ಆತಂಕ ಅಥವಾ ನಿದ್ರಾಹೀನತೆಯು ಕೂಡ ಸಾಮಾನ್ಯವಾಗಿ ಇದರಲ್ಲಿ ಗೋಚರಿಸುತ್ತದೆ. ಇನ್ನು ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಮುಖ್ಯವಾಗಿದೆ. ಇದರ ಕೊರತೆಯಿಂದ ದೇಹದಾದ್ಯಂತ ಆಮ್ಲಜನಕದ ಸಾಗಣೆಯು ಸರಿಯಾಗಿ ನಡೆಯುವುದಿಲ್ಲ. ಪರಿಣಾಮವಾಗಿ ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಿದ ನಂತರವೂ ನಿರಂತರ ಆಯಾಸ ಮತ್ತು ದುರ್ಬಲತೆ ಕಾಡುತ್ತದೆ. ಇನ್ನು ಕಬ್ಬಿಣಾಂಶದ ಕೊರತೆ, ನಿರಂತರವಾಗಿ ಕೈ ಮತ್ತು ಕಾಲುಗಳು ಶೀತಲವಾಗಿರುವುದು, ದೇಹದಲ್ಲಿನ ಪ್ರೋಟೀನ್ ಕೊರತೆ ಹಾಗೂ ಉಗುರುಗಳು ಮತ್ತು ಕೂದಲಿನ ಗುಣಮಟ್ಟವನ್ನು ಹದಗೆಡಿಸುವುದು, ಜಿಂಕ್ ಕೊರತೆಯು ಗಾಯಗಳು ಬೇಗ ವಾಸಿಯಾಗದಿರುವುದಕ್ಕೆ ಕಾರಣವಾಗಬಹುದು.